ಯಾವ ರೀತಿ ನಂದಾದೀಪವಾಗಿ ಬೆಳಗುತ್ತೋ ಈ ಒಂದು ಕಾರ್ಯಕ್ರಮದ ಮೂಲಕ ಜ್ಯೋತಿಯನ್ನ ಬೆಳಸುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿ
ಹೆಸರು ರುದ್ರಣ್ಣ ಚಂದರಿಗೆ, ಪಂಚಮ ಸಮಾಜದ ಪ್ರಮುಖನಾಗಿ ನಾವು ಬೆಳಗಾವಿ ಜಿಲ್ಲಾದಿಂದ ಪಾದಯಾತ್ರೆ ಮೂಲಕ ಬೆಂಗಳೂರಿಗೆ ಬಂದಿವೆ. ಈಗ ನಮ್ಮ ಸಮಾಜದ ಪೀಠಾಧಿಕಾರಾದ ಜಯಮೃತ್ಯುಂಜಯ ಸ್ವಾಮೀಜಿಗಳು ಹಾಗೂ ಹರಿಹರ ಪೀಠದ ವಚನಾನಂದ ಸ್ವಾಮೀಜಿಗಳು ನೇತೃತ್ವದಲ್ಲಿ ಕೂಡಲ ಸಂಗಮದಿಂದ 708 ಕಿಲೋಮೀಟರ್ ಸಮಾಜದ ಉದ್ಧಾರ ಸಲುವಾಗಿ, ಸಮಾಜದ ಅಭಿವೃದ್ಧಿ ಸಲುವಾಗಿ, ಸಮಾಜದ ಮೀಸಲಾತಿ ಸಲುವಾಗಿ ಅವರ ಪಾದಯಾತ್ರೆಯಲ್ಲಿ ಲಕ್ಷಾಂತರ ಜನರು ಭಾಗವಹಿಸಿ ನಾವು ಬೆಂಗಳೂರಲ್ಲಿ ಒಂದು ಸಮ್ಮೇಳನ ಪಾದಯಾತ್ರೆಯ ಸತ್ಯಾಗ್ರಹ ಮಾಡಿದ್ದೇವೆ.
ಮಾಡಿಸ್ಕೊಡ್ಬೇಕಂತ ಹೇಳಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಗಣ್ಯ ಗಣ್ಯರಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ. ನೀವೆಲ್ಲರೂ ಸಹ ಜೋರಾಗಿ ಚಪ್ಪಾಳೆ ನೀಡುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಬೆಂಬಲವನ್ನ, ಪ್ರೋತ್ಸಾಹವನ್ನ, ಸಹಕಾರವನ್ನ ನೀಡಬೇಕು ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಜಿಲ್ಲಾ, ನಮ್ಮ ಕರ್ನಾಟಕದ ಎಲ್ಲ ಜಿಲ್ಲಾದಿಂದ ಲಕ್ಷಾಂತರ ಮಂದಿ ಬೆಂಗಳೂರಲ್ಲಿ ಸೇರಿ ಎಲ್ಲ ಒಂದು ಹೋರಾಟವನ್ನು ಮಾಡಿದ್ದೇವೆ.
ಈ ಒಂದು ಸಂಘದ ಮುಗ್ಗತಿಯ ಮುಖ್ಯವಾದ ಧ್ಯೇಯ ಅಂದ್ರೆ ಸಂಸ್ಥೆಗಳಲ್ಲಿ ಸುಮಾರು 30ರಿಂದ 35, 40 ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನ ಸಲ್ಲಿಸಿ ನಿವೃತ್ತಿ ಹೊಂದಿದ ನಿವೃತ್ತ ನೌಕರರಿಗೆ ಕೇವಲ 1ರಿಂದ 3,000 ಅಷ್ಟೇ, 1,000ದಿಂದ 3,000 ತಿಂಗಳಿಗೆ ಮಾಶಾಸನ ಕೊಡ್ತಾ ಇದ್ದಾರೆ.
ಈ ಹೋರಾಟಕ್ಕೆ ಈ ಹೋರಾಟದ ಒಂದು ನಿಷ್ಠೆಯನ್ನು ಏನೆಂದರೆ, ನಮ್ಮ ಸಮಾಜದ ಅಭಿವೃದ್ಧಿ ಸಲುವಾಗಿ, ನಮ್ಮ ಸಮಾಜದ ಕಡು ಬಡವ ಕಡೆ ಕಟ್ಟೆ ವ್ಯಕ್ತಿಗೆ ಈ ಮೀಸಲಾತಿಯ ಸಿಗಬೇಕನ್ನುವುದ ಒಂದು ದೃಷ್ಟಿಯಿಂದ ಇಟ್ಟುಕೊಂಡು ನಾವು ಈ 708 ಕಿಲೋಮೀಟರ್ ಪಾದಯಾತ್ರೆಯಾಗಿ ಬೆಳಗಾವಿಗೆ ಬಂದೇವೆ, ಬೆಂಗಳೂರಿಗೆ ಬಂದೇವೆ.
ಇದು ಅತ್ಯಂತ ಖಂಡನೀಯ.
ಈ ವಿಶೇಷ ಏನೆಂದರೆ, ಈ ನಮ್ಮ ಸಮಾಜದ ಬಹಳ ಕಡು ಬಡವರಿದ್ದಾರೆ, ನಮ್ಮ ಸಮಾಜದಲ್ಲಿ ದೊಡ್ಡ ವ್ಯಕ್ತಿಗಳು ಇದ್ದಾರೆ.
ಹಾಗೆ ಅಲ್ಪ ಹಣದಿಂದ ಜೀವನ ನಿರ್ವಹಣೆ, ಕುಟುಂಬ ನಿರ್ವಹಣೆ, ವಸತಿಗಳ ಭರೋಸೆ ಕಾರ್ಯನಿರ್ವಹಿಸ
ಕಡು ಬಡವರು ಅಂದ್ರೆ ಏನು? ರೈತ ಕುಟುಂಬದಿಂದ ಬಂದಂಥ ಈ ಸಮಾಜ, ಈ ಸಮಾಜವನ್ನು ನಮ್ಮ ಗುರುತಿಸಿ ನಮ್ಮ ಕೇಂದ್ರ ಸರ್ಕಾರ ಇರಬಹುದು ಹಾಗೂ ರಾಜ್ಯ ಸರ್ಕಾರ ಇರಬಹುದು, ನಮಗೆ 2E ಮೀಸಲಾತಿ ನೀಡಬೇಕು ಹಾಗೂ ಸೆಂಟ್ರಲ್ದಲ್ಲಿ OBC ನೀಡಬೇಕು.
ಜ್ಯೋತಿಯನ್ನ
ಈ ದೃಷ್ಟಿ ಇಟ್ಟುಕೊಂಡು ನಾವು 708 ಕಿಲೋಮೀಟರು ಕೂಡಲ ಸಂಗಮದಿಂದ ಪಾದಯಾತ್ರೆ ಮಾಡಿ ಬೆಳಗಾವಿಯಿಂದ ಬಂದಿವೆ.
ಬೆಳಗಿಸಿದ ನಂತರ ದಯಮಾಡಿ ತಮ್ಮ ಚಪ್ಪಾಳೆ ಜೋರಾಗಿ ನೀಡಬೇಕು. ಇದು ನಿಮ್ಮದೇ ಆದ ಕಾರ್ಯಕ್ರಮ.
ಈ ಜಿಲ್ಲೆಯ ಎಲ್ಲ ಪ್ರಮುಖರಿಗೂ ಧನ್ಯವಾದ ಹೇಳುತ್ತೇನೆ ಹಾಗೂ ಪ್ರತಿಯೊಂದು ಜಿಲ್ಲೆಯಿಂದ ಬಂದಂಥ ನನ್ನ ಸಮಾಜದ ಪ್ರಮುಖರಿಗೂ ಧನ್ಯವಾದ ಹೇಳುತ್ತೇನೆ.
ಜ್ಯೋತಿ ಬೆಳಗಿದಷ್ಟು ನಿಮ್ಮ ಒಂದು ಕೂಗು ಸಹ ನೀವೆಲ್ಲಿ ಏನು ಕೇಳಬೇಕು ಅಲ್ಲಿಗೆ ಮುಟ್ಟುತ್ತೆ ಅಂತ ನಾನೊಂದು ಭಾವಿಸ್ತೇನೆ.
ಈ ಸಂಘಟನೆ ಹಿಂಗೆ ಒಂದು ಒಗ್ಗಟ್ಟವಾಗಿ ಬೆಳೆಯಲಿ, ಈ ಸಂಘಟನೆಯನ್ನು ಅಭಿವೃದ್ಧಿವಾಗಿ ಮಾಡೋಣ ಅಂತ ಹಾರಿಸಿ ಅಂತ ಹೇಳೋದು.
ತಮಗೆ ನೀಡಿರ್ತಕ್ಕಂತಹ ಒಂದು
ಕೂಡಲ ಸಂಗಮದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಜನವರಿ 14ರಿಂದ ನಡೆದಂಥ ಪಾದಯಾತ್ರೆಯಲ್ಲಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಯಿಂದ ಹಿಡಿದು ಉನ್ನತ ಹುದ್ದೆಯಲ್ಲಿರುವ ಸಮಾಜದ ಎಲ್ಲ ಮುಖಂಡರು ಭಾಗವಹಿಸಿ ಸುಮಾರು ಲಕ್ಷಾಂತರ ಜನರು ಪಾದಯಾತ್ರೆಯಲ್ಲಿ ಭಾಗವಹಿಸಿ, ಅದರ ನಂತರ ಹರಿಹರದ ನಂತರ ವಚನಾನಂದ ಸ್ವಾಮಿಗಳು ಸಹ ಭಾಗವಹಿಸಿ ಎರಡೂ ಪೀಠಗಳು ಸೇರಿ ಬೆಂಗಳೂರುವರೆಗೆ ಒಕ್ಕಟ್ಟಿನ ಮಂತ್ರವನ್ನು ಜಪಿಸುತ್ತಾ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ದೊರಕಿಸಲು ನಾವೆಲ್ಲ ಸೇರಿ ಆಂದೋಲನವನ್ನು ಮಾಡಿದ್ದೇವೆ.
ಘೋಷಣೆ ವಾಕ್ಯವನ್ನ ಮೇಲೆ ಎತ್ತಿಡಬೇಕು ಅಂತ
ಅದಕ್ಕೆ ಸರ್ಕಾರವು ಸ್ಪಂದಿಸುತ್ತಾ ಹಲವು ಬಾರಿ ನಮಗೆ ಆಶ್ವಾಸನೆಯನ್ನು ಕೂಡ ನೀಡಿತ್ತು. ಸುಮಾರು 3 ಬಾರಿ ಆಶ್ವಾಸನೆಯನ್ನು ಮರೆತಿದ್ದು.
ದಯಮಾಡಿ ಎಲ್ಲ ಗಣ್ಯರು ವೇದಿಕೆ ಮೇಲೆ ಆಸೀನರಾಗಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಅದಕ್ಕಾಗಿ ನಮ್ಮ ಕೂಡಲ ಸಂಗಮದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳು, ಹರಿಹರದ ವಚನಾನಂದ ಸ್ವಾಮಿಗಳು ಹಾಗೂ ಸಮಾಜದ ಎಲ್ಲ ಮುಖಂಡರು ಸೇರಿ ಒಂದು ನಿರ್ಧಾರಕ್ಕೆ ಬಂದು 2A ಮೀಸಲಾತಿಯನ್ನು ಪಡೆಯುವವರೆಗೆ ಬೆಂಗಳೂರಿನಿಂದ ಕದಲುವುದಿಲ್ಲ ಎಂಬ ದೃಢ ನಿಶ್ಚಯದಿಂದ ಫ್ರೀಡಂ ಪಾರ್ಕ್ನಲ್ಲಿ ನಾವೆಲ್ಲ ಇಂದು
ಉದ್ಘಾಟನೆಯನ್ನ ಮಾಡಿರ್ತಕ್ಕಂತಹ ಶ್ರೀಯುತ ನಾಯಕರು ಕೆಲಸವನ್ನು ಕಾಯ್ಕೊಡ್ಕೊಟ್ಟು ನಿಮಗೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ.
ಧರಣಿ ಸತ್ಯಾಗ್ರಹ ಮಾಡುತ್ತಿದ್ದೇವೆ.
ನನ್ನ ಹೆಸರು ಮಲ್ಲಿಕಾರ್ಜುನ ಅಂತ, ಯಡ್ರಾಮಿಂದ, ಕಲಬುರಗಿ ಜಿಲ್ಲೆಯಿಂದ ಬಂದಿದ್ದೀವಿ. ನಾವು ಸುಮಾರು ಪೂಜ್ಯ ಜಯಮೃತ್ಯುಂಜಯ ಮಹಾಸ್ವಾಮಿಗಳ ಜೊತೆಯಲ್ಲಿ ಸುಮಾರು 38 ದಿನಗಳಿಂದ ಸತತವಾಗಿ ಹತ್ತಾರು ಸಾವಿರಾರು ಜನರ ಜೊತೆಯಲ್ಲಿ ನಾವು ಪಾದಯಾತ್ರೆಗೆ ಒಂದು ನಿನ್ನೆ ಒಂದು ಈ ಒಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಮಹಾ ದೊಡ್ಡ ಸಮಾವೇಶದ ಮುಖಾಂತರ ನಮ್ಮ ವೀರ ಪಂಚಮಶಾಲಿಯ ಸಮಾಜದ ಒಂದು ಮೀಸಲಾತಿಯ ಸಲುವಾಗಿ ನಡೆದಿರುವಂಥ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಒಂದು ಭಾಗಿಯಾಗಿ ನಮಗೆ ಏನು ಬೇಕು ಮೀಸಲಾತಿ 2A ಬೇರುವಂಥ 2Aಯನ್ನು ನಮ್ಮ ಒಂದು ಹಕ್ಕನ್ನು ನಾವು ಇಲ್ಲಿ ಬಂದು ನಾವು ಕೇಳ್ತಾ ಇದ್ದೀವಿ. ಅದಕ್ಕಾಗಿ ಈ ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಒಂದು ಹೋರಾಟಕ್ಕೆ ನಾವು ಸಿದ್ಧವಾಗಿದ್ದೀವಿ, ಗುರುಗಳ ಜೊತೆ ನಾವು ಇದ್ದೀವಿ ಅನ್ನೋ ಒಂದು ಮಾತನ್ನು ನಾವೆಲ್ಲರೂ ಸ್ನೇಹಿತರು ನಾವೊಂದು ಇದಕ್ಕೆ ಬೆಂಬಲ ಕೊಡ್ತಾ ಇದ್ದೀವಿ.
ಅಗರಗುಂಡಗಿ ಯಡ್ರಾಮಿ 38 ದಿನಗಳ ಪಾದಯಾತ್ರೆ ಮುಖಾಂತರ ಸ್ವಾಮೀಜಿಯವರು ಶ್ರೀ ಜಯಮೃತ್ಯುಂಜಯ ಸ್ವಾಮೀಜಿಯವರು ಒಂದು 708 ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿ ಪಂಚಮಸಾಲಿ ಸಮಾಜಕ್ಕೆ ಅವರ ಒಂದು ಪ್ರಯತ್ನ ಅಮೋಘವಾಗಿದ್ದು, ಅದರ ಜೊತೆ ನಾವು ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ನಾವೆಲ್ಲರೂ ಪಂಚಮಸಾಲಿ ಆ ಜನರ ಸಂಘಟನೆ ನಮ್ಮದೊಂದು ಬೆಂಬಲ ವ್ಯಕ್ತ ಇದೆ. ಆದ ಕಾರಣ ನಾವು ಪಾದಯಾತ್ರೆಗೆ ಭಾಗಿಯಾಗಿವಿ ಸರ್.
ತಿಮ್ಮನಗೌಡ ಅಂತೇಳಿ ಯಡ್ರಾಮಿ ತಾಲೂಕದವರು. ನಾವು 2A ಮೀಸಲಾತಿ ದಶಿಂದ ಸ್ವಾಮಿಯವ್ರ ಜೊತೆ ಸತತವಾಗಿದ್ದೀವಿ. ನಾವು ನಮ್ಮ ಪ್ರಾಣ ಕೊಟ್ಟಾದರೂ 2A ಅನ್ನು ನಾವು ಪಡಿಬೇಕಂತ ನಾವು ಸ್ವಾಮಿಯವರ ಕೂಡ ಹೊಂಟ್ಬಿಟ್ಟಿವಿ. ಅವ್ರಿಗೆ ನೋಡಿದ್ರೆ ರಾಜಕೀಯ ಬೇಕಾಗಿದೆ ಅವರಿಗೆ, ನಮಗೆ 2A ಬೇಕಾಗಿದೆ. ನಮ್ಮ ಪ್ರಾಣ ಕೊಟ್ಟಾದ್ರೂ ನಾವು 2A ಅನ್ನು ಪಡ್ಲಿಕ್ಕೆ ಸಿದ್ಧರಿದ್ದೀವಿ. ನಾವು ಸ್ವಾಮಿಗಳು ಹೇಳ್ದಂಗೆ ಕೇಳ್ತೀವಿ. ನಾವು ನಮ್ಮ ಗುರುಗಳವರು, ನಮ್ಮ ಗುರುಗಳು, ನಾವು ಅವ್ರು ಏನು ಹೇಳ್ತಾರೋ ಅದೇ ಕೇಳ್ತೀವಿ.
ಅದೇ ಕೇಳ್ತೀವಿ.
ಯಡಿಯೂರಪ್ಪನವ್ರಿಗೆ ನಾವು ಮನವಿ ಮಾಡ್ಕೋತೀವಿ, 2A ಅನ್ನು ಕೊಡ್ರಿ, ಇಲ್ಲದಿದ್ರೆ ಮುಂದೆ ದೊಡ್ಡ ಗಂಡಾಂತರವನ್ನು ಎದುರಿಸಬೇಕಾಗ್ತಂತ ನಾವು ಹೇಳ್ತಾ ಇದ್ದೀವಿ.
ಎಸ್ ಬಿರಾದರ ನಾಗರಾಳ ಹುಲಿ ಅಂತೇಳಿ ನಾನು ಬಿಜಾಪುರ ಜಿಲ್ಲಾ ಪಂಚಮಸಾಲಿ ಅಧ್ಯಕ್ಷ ಮಾತಾಡ್ತಾ ಇರೋದು. ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಬೃಹತ್ ಸಮಾವೇಶ ನೋಡಿ ಒಂದು ಒಳ್ಳೆಯ ನಿರ್ಧಾರ ಸಮಾಜಕ್ಕೆ ಕೊಡ್ತಾರಂತೇಳಿ ನಮ್ಮದೊಂದು ಆಸೆ ಇತ್ತು. ಆದ್ರೆ ನಮ್ಮ ಆಸೆಯನ್ನು ಹುಸಿಗೊಳಿಸಿದ್ದಾರೆ. ದಯವಿಟ್ಟು ಮಾನ್ಯ ಯಡಿಯೂರಪ್ಪರು ನಮ್ಮ ಲಿಂಗಾಯತ ಸಮಾಜದ ಪ್ರಶ್ನಾತೀತ ನಾಯಕರು ಹಾಗೂ ಮುಖ್ಯಮಂತ್ರಿ ಆಗಿರೋದ್ರಿಂದ ತಾವು ನಮ್ಮ ಲಿಂಗಾಯತ ಸಮಾಜದ ಒಳಪಂಗಡದಂಥ ಪಂಚಮಸಾಲಿ ಸಮಾಜಕ್ಕೆ ತಾವು ಹಿಂದುಳಿದ ವರ್ಗದ 2A ಅನ್ನು ತಾವು ನಮ್ಮ ಸಮಾಜದ ಮಕ್ಕಳಿಗೋಸ್ಕರ ನಾನು ಶಿಕ್ಷಣ ಹಾಗೂ ಸರ್ಕಾರಿ ನೌಕರಿ ಸಲುವಾಗಿ ಅವರು ನಮ್ಮ ಸಮಾಜಕ್ಕೆ ಕೊಡಬೇಕಂತೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತಾ ಇದ್ದೇನೆ.